ಹಲೋ ಫ್ರೆಂಡ್ಸ್, Rekha Prapanchaಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಅಂದಹಾಗೆ ಇವತ್ತಿನ ವಿಡಿಯೋವನ್ನು ಅನ್ಬಾಕ್ಸಿಂಗ್ ಜೊತೆ ಸ್ಟಾರ್ಟ್ ಮಾಡೋಣ. ಇದೊಂದು ಅಮೆಝಾನಿಂದ ಪಾರ್ಸಲ್ ಬಂದಿತ್ತು, ನಾನೇ ಆರ್ಡರ್ ಮಾಡಿದ್ದು. ಇದರಲ್ಲಿ ಆ್ಯಕ್ಚುಲಿ ನನ್ನ ಮಗನಿಗೆ ಬೇಕಾದ ಎರಡು ಸಾಮಾನುಗಳಿದ್ದಾವೆ. ಸೊ ಅದನ್ನು ಈಗ ಅನ್ಬಾಕ್ಸ್ ಮಾಡೋಣ. ಮೊದಲನೇದಾಗಿ ನನ್ನ ಮಗ hostelಗೆ ಹೊರಟಿರೋ ವಿಷಯವನ್ನು ನಾನು ನಿಮಗೆ ಹೇಳಿದ್ದೆ. ಕಳೆದ ವಿಡಿಯೋವನ್ನು ನೀವು ನೋಡಿರ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಈ ವಿಡಿಯೋ ನೋಡಿದ ನಂತರ ನಿಮಗೆ ಎಂಡಲ್ಲಿ ಆ ವಿಡಿಯೋದ ಏನು ಲಿಂಕ್ ಕೂಡ ಸಿಗುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಅದನ್ನು ನೋಡ್ಬೋದು. ಅಂದಹಾಗೆ ಈ ಬಾಕ್ಸಲ್ಲಿರೋದು ಒಂದು ಬಡ್ಸ್ ಅಂತಾರಲ್ಲ, ಅಂದರೆ ಕಿವಿಗೆ ಹಾಕ್ಕೊಂಡು ಕೇಳೋದಕ್ಕೆ, ಓಕೆ, ಇಯರ್ಫೋನು ವಯರ್ ಇರುತ್ತೆ, ಇದು ಬಡ್ಸ್ ಅಂತ ಚಿಕ್ಕದಾಗಿರುತ್ತೆ ಕಿವಿಯೊಳಗೆ, ಎಲ್ಲರಿಗೂ ಗೊತ್ತೇ ಇರುತ್ತೆ. ನಾನು ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕಾದ ಅಗತ್ಯ ಇಲ್ಲ ಅನ್ಕೋತೀನಿ. ಅದು ಒಂದು, ಹಾಗೂ ಒಂದು ಮೊಬೈಲ್, ಒಂದು ನಾರ್ಡ್ 5 ಮೊಬೈಲನ್ನು ಆರ್ಡರ್ ಮಾಡಿದ್ದೆ. ಏನಂದರೆ ನನ್ನ ಮಗ ಈಗ ಯೂಸ್ ಮಾಡ್ತಾ ಇರುವಂಥ ಮೊಬೈಲು ತುಂಬ ಹಳೆಯದು. ನಾನೇ ಆಲ್ರೆಡಿ 3-4 ಇಯರ್ಸ್ ಅದನ್ನು ಯೂಸ್ ಮಾಡಿದ್ದೆ. ಅದರ ನಂತರ ಅದನ್ನು ಮಗನಿಗೆ ಕೊಟ್ಟಿದ್ದೆ. ಸೊ ಅದು ಆಲ್ರೆಡಿ ಈಗ 4-5 ವರ್ಷ ಹಳೇದಾಗಿದೆ. ಸೊ ಅವನು ಅಷ್ಟು ದೂರ ಹೋಗ್ತಾನೆ, ಅಲ್ಲಿ ಮೊಬೈಲ್ ಏನಾದರೂ ಪ್ರಾಬ್ಲಮ್ ಆದರೆ ಕಷ್ಟ ಅಲ್ವಾ, ಅದಕ್ಕೇ ನಾನು ನನ್ನ ಮಗನಿಗೆ ಒಂದು ಹೊಸ ಮೊಬೈಲನ್ನು ಆರ್ಡರ್ ಮಾಡಿದೆ. ಅಫ್ಕೋರ್ಸ್ ಇದಕ್ಕೆ EMI facility ಇತ್ತು. ಸೊ 3 EMI ತೊಗೊಂಡು ಇದನ್ನು ಆರ್ಡರ್ ಮಾಡಿದ್ದೆ. ಸೇಮ್ ಡೇ, ಅಂದರೆ ನಿನ್ನೆ ಆರ್ಡರ್ ಮಾಡಿದ್ದೆ, ಇವತ್ತು ಡೆಲಿವರಿ ಆಗಿದೆ. ಈ ವಿಡಿಯೋನ ರೆಕಾರ್ಡ್ ಮಾಡೋ ಟೈಮಿನ ಸುದ್ದಿಯನ್ನು ನಾನು ಹೇಳ್ತಾ ಇದ್ದೀನಿ. ವಾಯ್ಸ್ ಓವರ್ ಮಾಡಿದ್ದು ಸ್ವಲ್ಪ ದಿನ ಲೇಟಾಗಿ ಅಫ್ಕೋರ್ಸ್. ಸೊ ಅಂದರೆ ಒನ್ ಡೇಯಲ್ಲಿ 24 ಅವರ್ಸಲ್ಲಿ ಇದು ಡೆಲಿವರಿ ಆಗಿದೆ. ಈಗ ಇದನ್ನು ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಎಲ್ಲರದ್ದೂ ಲೈಕ್ ನಮ್ಮ ಮೂವರದ್ದು ಒನ್ ಪ್ಲಸ್ ಫೋನು. ನನ್ನ ದೊಡ್ಡ ಮಗ ಮಾತ್ರ ರೆಡ್ಮಿಯಲ್ಲಿದ್ದಾನೆ, ಅವನಿಗೂ ಕೂಡ ಒಂದು ಹೊಸ ಫೋನನ್ನು ಕೊಡಿಸ್ಬೇಕು, ಅದು ಹಳೇದಾಗಿದೆ. ಬಟ್ ಈಗ ಇವನು ದೂರ ಹೋಗ್ತಾ ಇದ್ದಾನೆ ಅಂತ ಇವನಿಗೆ ಮೊದಲು ಆರ್ಡರ್ ಮಾಡಿದೆ. ನೀವು ನೋಡ್ತಾ ಇದ್ದೀರಾ ಬ್ಲೂ ಕಲರ್ದು ನಾರ್ಡ್ 5 ಫೋನು ಲೇಟೆಸ್ಟು, ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ಆ್ಯಕ್ಚುಲಿ ಒಂದು ಅಡಾಪ್ಟರ್ ಬಂದಿದೆ, 85 ವ್ಯಾಟ್ಸ್ ಅನ್ಕೋತೀನಿ, 80 ವ್ಯಾಟ್ಸ್ ಇರಬೇಕು. ಒಟ್ಟಿನಲ್ಲಿ ತುಂಬ ಫಾಸ್ಟ್ ಚಾರ್ಜಿಂಗು. ಅದ್ರ ಜೊತೆಗೆ ಒಂದು ಕೇಬಲ್ ಬಂದಿದೆ, ಅದರ ಜೊತೆಗೆ ಉಳಿದ ಎಲ್ಲ ಅಕ್ಸೆಸರೀಸ್ ಕೂಡ ಬಂದಿದೆ. ಅಕ್ಸೆಸರೀಸ್ ಇನ್ the sense ಏನು ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ಲು, ಆಮೇಲೆ ಸಿಮ್ ಎಜೆಕ್ಟರ್ ಅವೆಲ್ಲ ಕೂಡ ಬಂದಿದೆ. ನೋಡಿ, ಸಿಮ್ ಎಜೆಕ್ಟರ್ ಇದು. ಇದ್ರ ಜೊತೆಗೆ ಒಂದಿಷ್ಟು ಸ್ಟಿಕ್ಕರು, ಆಮೇಲೆ ಒಂದು ಕೇಸ್ ಕೂಡ ಬಂದಿದೆ, ಸಿಲಿಕಾನ್ದು ಕೇಸ್ ಬರುತ್ತಲ್ಲ ಅದು. ಸ್ಟಿಕ್ಕರ್ಗಳು ಸಾಕಷ್ಟಿದ್ವು. ಮೊದಲೆಲ್ಲ ಇಷ್ಟೆಲ್ಲ ಬರ್ತಿರ್ಲಿಲ್ಲ, ಈಗ ಲಾಟ್ ಆಫ್ ಥಿಂಗ್ಸ್ ಚೇಂಜ್ಡ್ ಅಂತ ಹೇಳ್ತೀನಿ. ಯಾಕೆಂದರೆ ಮೊದಲು ಮಾರ್ಕೆಟಿಂಗ್ ಐಟಮ್ ಇಷ್ಟೆಲ್ಲ ಬರ್ತಿರ್ಲಿಲ್ಲ, ಈಗ ಸುಮಾರು ಬಂದಿದೆ. ಒಂದು ಕಾರ್ಡ್ ಬಂದಿದೆ, ಇವುಗಳೆಲ್ಲ ಏನು ಅಂತ ಆಮೇಲೆ ನೋಡಿ ತಿಳ್ಕೊಳ್ಳೋದಕ್ಕೆ ಹೇಳ್ತೀನಿ ಮಗನಿಗೆ. ಸೊ ಇದೊಂದು ಸಿಲಿಕಾನ್ದು ಕೇಸ್ ಕೂಡ ಬಂದಿದೆ. ಇದಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕಿಸ್ಬೇಕು ಆ್ಯಕ್ಚುಲಿ, ನಂತರದಲ್ಲಿ ಅವನೇ ಮಾಡಿಸ್ಕೋತಾನೆ ಅದನ್ನು. ಸೊ ನಾನಿಲ್ಲಿ ಆ ಕೇಸನ್ನು ಹಾಕೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಹೊಸದಲ್ವ, ಸ್ವಲ್ಪ ಟೈಟ್ ಇದೆ, ಅದರ್ವೈಸ್ ತುಂಬಾ ಇದಾಗುತ್ತೆ, ಏನು ಬೇಗ ಹಾಕ್ಬೋದು. ಓಕೆ ನೋಡಿ, ಕೇಸ್ ಹಾಕಿದ ಮೇಲೆ ಕೂಡ ಇದು ಏನು ಟ್ರಾನ್ಸ್ಪರೆಂಟ್ ಇದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣುತ್ತೆ. It is beautiful. One plus ಜೊತೆ ನನ್ನ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನನಗೆ ನಗು ಬರ್ತಾ ಇದೆ, ಯಾಕೆಂದರೆ ಟೆಕ್ ಚಾನಲ್ಸ್ ನೋಡಿ ನೋಡಿ ನನಗೆ ಅಭ್ಯಾಸ. ಎಷ್ಟೊಂದು ಅನ್ಬಾಕ್ಸಿಂಗ್ ನೋಡ್ತಾ ಇದ್ವಿ ಒಂದು ಕಾಲದಲ್ಲಂತೂ, ಎಷ್ಟೊಂದು ಹೊಸ ಹೊಸ ಮೊಬೈಲ್ಗಳ ಅನ್ಬಾಕ್ಸಿಂಗ್ ನಾನು ಎಷ್ಟೊಂದು ನೋಡ್ತಾ ಇದ್ದೆ. ಇವತ್ತು ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ಒಂಥರ ಮನಸ್ಸಲ್ಲೇ ಒಂಥರ ನಗು ಬರ್ತಾ ಇತ್ತು. ಸೊ ಒನ್ ಪ್ಲಸ್ ನಾರ್ಡ್ ನಂತರ ಈಗ ನಾನು ಬೋಟ್ ಕಂಪನಿಯ ಬಡ್ಸನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಬೋಟ್ ಕಂಪನಿಯ ಇಯರ್ಫೋನ್ಸ್ ನಾವು ಯೂಸ್ ಮಾಡಿದ್ದೀವಿ, ವೈರ್ಲೆಸ್ಸು, ಅದು ಕೂಡ ತುಂಬಾ ಸ್ಯಾಟಿಸ್ಫ್ಯಾಕ್ಟ್ರಿ ಎಕ್ಸ್ಪೀರಿಯನ್ಸು. ಇದು ಬಡ್ಸ್ ಕೂಡ ನನ್ನ ದೊಡ್ಡ ಮಗನ ಹತ್ರನೂ ಇದೆ. ಈಗ ಇವನು ಕೂಡ ಅದನ್ನೇ ಕೊಡಿಸು ಅಂತ ಅಂದ. ಸೊ ನಾನು ಅದೇ ಕಂಪ್ನಿದು ಆರ್ಡರ್ ಮಾಡಿದ್ದೆ. ಇದರಲ್ಲಿ ಕೂಡ ಎಷ್ಟೊಂದು ಮಟೀರಿಯಲ್ ನೋಡಿ ಮಾರ್ಕೆಟಿಂಗ್ದು, ಒಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ಲು, ಇನ್ನೊಂದು ಸ್ಟಿಕ್ಕರ್ಸ್, ಅಂದರೆ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಯಂಗ್ಸ್ಟರ್ಸನ್ನು ಸ್ಟಿಕ್ಕರ್ಸ್. ಇದರಲ್ಲಿರೋ ಡೈನೋಸರ್ ಸ್ಟಿಕ್ಕರ್ ಇದೆ ಅಲ್ಲ, ಅದನ್ನು ತಂದು ನನ್ನ ಮಗ ನನ್ನ ಲ್ಯಾಪ್ಟಾಪಿಗೆ ಅಂಟಿಸಿದ್ದಾನೆ. ಚೆನ್ನಾಗಿದೆ ಆ್ಯಕ್ಚುಲಿ. ಅಂದರೆ ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಅಂತೀವಲ್ಲ, ಸೊ ಅದು ಒಂದು thank you card, instruction manual, ಆಮೇಲೆ ಅದೇನೆ ಎಲ್ಲ ಅಂದರೆ ಮಾರ್ಕೆಟಿಂಗ್ ಮಟೀರಿಯಲ್ ಅಂತ ಹೇಳ್ಬೋದು. ಸೊ ಇದನ್ನು ಚಾರ್ಜ್ ಮಾಡಿಕೊಂಡ್ರೆ ಆಯಿತು, ಕೇಸ್ ಇರುತ್ತಲ್ಲ, ಕೇಸನ್ನು ಚಾರ್ಜ್ ಮಾಡಿದರೆ ಆಯಿತು. ತುಂಬ ಮಿನಿಮಮ್ ಟೈಮ್ಗೆ ಚಾರ್ಜ್ ಮಾಡಿದರೆ ಆಯಿತು, ತುಂಬ ಹೊತ್ತು ನಡೆಯುತ್ತೆ. ಆಮೇಲೆ ಅದು ಈಗ ಮಕ್ಕಳು ಜಿಮ್ಗೆಲ್ಲ ಹೋಗ್ತಾರಲ್ವ, ಆಗೆಲ್ಲ ಅವ್ರಿಗೆ ವಯರ್ ಇದ್ದರೆ ಅದು ಸರಿ ಅನಿಸೋದಿಲ್ಲ, ಅಂದರೆ ಕಂಫರ್ಟೇಬಲ್ ಅನಿಸಲ್ಲ. ವಾಕಿಂಗ್ ಹೋಗುವಾಗ್ಲೂ ಅಷ್ಟೇ, ಇದು ಕಿವಿ ಒಳಗಿರತ್ತಲ್ಲ ಹಾಗೆ. ಕೆಲವರು ವಿಡಿಯೋ ಮಾಡುವಾಗ ಕೂಡ ಈಗ ಇವುಗಳನ್ನು ಯೂಸ್ ಮಾಡ್ತಾರೆ, ಯಾಕೆಂದರೆ ಅದು ಕಾಣಲ್ಲ, but it also works as mic, so ಅದನ್ನು ಯೂಸ್ ಮಾಡ್ತಾರೆ. ಬಟ್ ನನಗೇನೋ ಇನ್ನೂ ಸ್ವಲ್ಪ ಡೌಟ್ ಇದೆ ಆಯಿತಾ. ನಾನು ಬ್ಲೂಟೂತ್ ಇಯರ್ಫೋನ್ ಯೂಸ್ ಮಾಡ್ತೀನಿ, ಬಟ್ ಇದನ್ನು ಯೂಸ್ ಮಾಡೋಕ್ಕೇನೋ ಒಂದು ಬಿದ್ದೋಗತ್ತೇನೋ ಅನಿಸುತ್ತೆ. ಬಟ್ ಯಂಗ್ಸ್ಟರ್ಸ್ ಮಕ್ಕಳಿಗೆ ಬೇಕೇ ಬೇಕು ಇಂಥವೆಲ್ಲ. ಸೊ ಇವೆರಡನ್ನು ನಾನು ಅವನಿಗೆ ಆರ್ಡರ್ ಮಾಡಿದ್ದೆ. ಸೊ ಅವನಲ್ಲಿ ದೂರ ಹೋದಾಗ ಏನು ತೊಂದರೆ ಆಗದೇ ಇರಲಿ ಅಂತ. ಈವನ್ ಅದರ್ವೈಸ್ ಇವುಗಳ ಅಗತ್ಯ ಇದ್ದೇ ಇತ್ತು. ಮೊಬೈಲ್ ತುಂಬ ಹಳೇದಾಗಿತ್ತು, ಮತ್ತು ಅವನು ಜಿಮ್ಮಿಗೆಲ್ಲ ಹೋಗುವಾಗ ಅವನ ಇಯರ್ಫೋನ್ ಕೂಡ ಹಳೇದಾಗಿತ್ತು, ಅವನಿಗೆ ಇಂಥದ್ದೊಂದು ಬೇಕಿತ್ತು. ಸೊ ಎನಿವೆ ಇದನ್ನು ಆರ್ಡರ್ ಮಾಡಿದ್ದೆ. ಇವೆರಡು ಬಂದಿದೆ and he is very happy.
ಸೊ ಸ್ನೇಹಿತರೆ, ಇದರ ನಂತರ ನನ್ನ ಮಗ hostel ಗೆ ಹೋಗ್ತಾ ಇದ್ದಾನೆ. ಅದರ ಸಲುವಾಗಿ ಲೈಕ್ ಯಾರಾದರೂ hostel ಗೆ ಹೋಗೋದಿದ್ರೆ ಏನೇನು ಬೇಕಾಗ್ಬೋದು ಅನ್ನೋದರ ಒಂದು ಲಿಸ್ಟನ್ನು ಮಾಡಿದ್ದೆ. ನೀವು ಅದು ಆ ವಿಡಿಯೋವನ್ನು ನೋಡಿದ್ದೀರಾ ಅನ್ಕೋತೀನಿ. ಸೊ ನಾವು ಪರ್ಚೇಸಿಂಗ್ ಕೂಡ ಹೋಗಿದ್ವಿ, ಯಾಕೆಂದರೆ ದಿನಗಳು ತುಂಬ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಬೇಗನೆ ಪರ್ಚೇಸಿಂಗ್ ಕೂಡ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಮೇಜರ್ ಪರ್ಚೇಸಿಂಗ್ ಎಲ್ಲ ಮುಗಿದೋಗಿದೆ. ಇನ್ನು ಒಂದೆರಡು ಐಟಮ್ ಮಾತ್ರ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಒಂದು ಸೂಟ್ ಕೇಸು ಅರಿಸ್ಟೋಕ್ರ್ಯಾಟ್ದು. ಆ್ಯಕ್ಚುಲಿ 10,000ದು ಸೂಟ್ ಕೇಸು ತುಂಬ ಆಫರಲ್ಲಿ ನಮಗೆ 2,500ದಲ್ಲಿ ಸಿಕ್ಕಿದೆ. ಎಷ್ಟು ದೊಡ್ಡದಿದೆ, ತುಂಬಾ ಚೆನ್ನಾಗಿದೆ. ಇದು ನಂಬರ್ ಲಾಕ್ ಕೂಡ ಇದೆ. ನಾವು ಹಾಗೇನೆ ಏನು ಅದು ಎರಡು ಜಿಪ್ ಸೇರಿಸಿ ಒಂದು ಚಿಕ್ಕ ಲಾಕ್ ಕೂಡ ಹಾಕ್ಕೋಬೋದು. ತುಂಬ ದೊಡ್ಡ ಸೈಜು. ಸೊ ತುಂಬಾ ಇಷ್ಟ ಆಯಿತು ನಮಗೆ. ಇದನ್ನು ಒಂದು ಕೊಂಡ್ಕೊಂಡ್ವಿ ಪರ್ಚೇಸಿಂಗಿಗೆ ಹೋದಾಗ. ಇದರೊಳಗಡೆ ಬೇರೆ ಎಲ್ಲ ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ನಾನು ಮೇನ್ ಲಿಸ್ಟ್ ಮಾಡಿದ್ನಲ್ಲ, ಅದರಲ್ಲಿ ಏನಿದೆ ಏನು ಪರ್ಚೇಸ್ ಮಾಡಬೇಕು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಅದರದ್ದೊಂದು ಫೋಟೋ ತೆಕ್ಕೊಂಡು ಹೋಗಿದ್ದೆ. ಸೊ ಅದನ್ನು ನೋಡಿಕೊಂಡು ಪರ್ಚೇಸಿಂಗ್ ಮಾಡಿದ್ವಿ. ನಾನಿಲ್ಲಿ ಕ್ಯಾಮ್ರಾವನ್ನ ಕೆಳಗಿಡ್ತಾ ಇದ್ದೀನಿ, ಯಾಕೆಂದರೆ ಇದರ ಜಿಪ್ ಹಿಂದ್ಗಡೆ ಇತ್ತು, ಒಂದೇ ಕೈಯಲ್ಲಿ ಅದನ್ನು ತೆಗೆಯೋದು ಕಷ್ಟ ಆಗ್ತಾ ಇತ್ತು ನನಗೆ. ಸೊ ತೋರಿಸ್ತೀನಿ ನೋಡಿ ಎಷ್ಟು ದೊಡ್ಡದಿದೆ ಅಂತ ಸೂಟ್ ಕೇಸು. ಅಂದಹಾಗೆ ಸ್ನೇಹಿತರೆ, ಇದು ಲೈಕ್ ಎಲ್ಲ ಸ್ಪೆಷಲಿ ಇಂಜಿನಿಯರಿಂಗು ಶುರುವಾಗ್ತಾ ಇರೋ ಕಾಲ ಅಲ್ವಾ, ಭಾಳಷ್ಟು ಜನರ ಮಕ್ಕಳು hostel ಗೆ ಹೊರಟಿರ್ಬೋದು. ತುಂಬಾ ಕಷ್ಟ ಬಿಡಿ hostel ಗೆ ಕಳಿಸೋದಂದರೆ, ಭಾಳ ಬೇಜಾರಾಗತ್ತೆ. ಮಕ್ಕಳು ನಮ್ಮ ಹತ್ರನೇ ಇರಲಿ ಅನಿಸುತ್ತೆ ಅಲ್ವಾ. ಸೊ ನೀವು ನೋಡ್ತಾ ಇದ್ದೀರಾ ತುಂಬ ದೊಡ್ಡದಿದೆ ಕವರ್ ಫುಲ್, ಅಲ್ಲಿ ಕೂಡ ಏನು ಬಟ್ಟೆ ಎಲ್ಲ ಹಾಕ್ಬೋದು. ಇನ್ನು ನಾವು ಪರ್ಚೇಸ್ ಏನೇನು ಮಾಡಿದ್ದೀವಿ ಅಂದರೆ, ನಾನು ಆಗಲೇ ಹೇಳಿದಾಗೆ ಒಂದು ವಾರ ಅವನು ಲಾಂಡ್ರಿ ಮಾಡದೇ ಇದ್ದರೂ ಕೂಡ ಅವನಿಗೆ ಏನು ಪ್ರಾಬ್ಲಮ್ ಆಗಬಾರ್ದು, ಆ ಥರ ಅಷ್ಟು ಬಟ್ಟೆಗಳನ್ನು ಇಟ್ಕೊಂಡು ಹೋಗಬೇಕು ಅನ್ನೋದು ನನ್ನ ಇದಾಗಿತ್ತು, ಯೋಚನೆ ಆಗಿತ್ತು. ಸೊ ಒಂದಿಷ್ಟು ಅಂಡರ್ ಗಾರ್ಮೆಂಟ್ಸು, ಆಮೇಲೆ ಒಂದು ಸಾಕ್ಸು, 5ರ ಪ್ಯಾಕ್ ಸಾಕ್ಸು, ಫಾರ್ಮಲ್ ಶರ್ಟ್ ಇದು, ಆಮೇಲೆ ಏನು ನೈಟ್ ಪ್ಯಾಂಟ್ಸ್ ಅಂತ ಹೇಳ್ತೀವಲ್ಲ ಅದು ಕಾಟನ್ದು ನೈಟ್ ಪ್ಯಾಂಟ್ಸು. ಅವನ ಹತ್ರ ಈಗಿರೋದು ಏನು ಡೆಕತ್ಲಾನಲ್ಲಿ ಸಿಗುತ್ತಲ್ಲ ಆ ಥರದ್ದಿದೆ. ಅದು ಬೇಗನೆ ಒಣಗತ್ತೆ, ಬಟ್ ಅದು ಕಾಟನ್ ಅಲ್ಲ. ಆಮೇಲೆ ಇಲ್ಲಿ 3 ಜೀನ್ಸ್ ಇದೆ. ಇದರಲ್ಲಿ ಒಂದು ಜೀನ್ಸ್ಗೆ ಮತ್ತೊಂದು ಆಫರ್ ಇತ್ತು. ಆ ರೀತಿಯಾಗಿ ನಾವು 2 ತೊಗೋಬೇಕು ಅಂದ್ಕೊಂಡಿದ್ವಿ. ಸೊ ಅದು 3 ಆಯಿತು. ಮತ್ತೊಂದು ಫಾರ್ಮಲ್ ಶರ್ಟು, ಆಮೇಲೆ ನಾರ್ಮಲ್ ರೌಂಡ್ ನೆಕ್ ಟೀ ಶರ್ಟ್ಗಳನ್ನೇ ಹಾಕೋದು ನನ್ನ ಮಗ, ಕಾಲರ್ಡ್ ಹಾಕೋದಿಲ್ಲ. ಸೊ ಈ ಟೀ ಶರ್ಟಿನ ಕ್ವಾಲಿಟಿ ತುಂಬ ಇಷ್ಟ ಆಯ್ತು ನನಗೆ, ಯಾಕೆಂದರೆ ಆನ್ಲೈನಲ್ಲಿ ಸಾಕಷ್ಟು ತರಿಸಿದ್ದೆ, ಅವುಗಳೆಲ್ಲ ವಾಶ್ ಮಾಡ್ತಿದ್ದ ಹಾಗೆ ಚಿಕ್ಕದಾಗ್ತಾ ಇತ್ತು. ಸೊ ಇದು ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ಸಾಫ್ಟು ಇದೆ.
ಸೊ ಇದನ್ನು ಒಂದು 5-6 ತೊಗೊಂಡೆ, ಯಾಕೆಂದರೆ ನಮ್ಮ ಮನೆಯಲ್ಲಿ ನನ್ನ ದೊಡ್ಡ ಮಗ, ಚಿಕ್ಕ ಮಗ ಹಾಗೂ ನಮ್ಮ ಮನೆಯವರು ಮೂವರಿಗೂ ಸೇಮ್ ಸೈಜ್ ಟೀ ಶರ್ಟ್ ಬರುತ್ತೆ. ಸೊ ಇವನಿಗೆ ಎಕ್ಸ್ಟ್ರಾ ಆದರೂ ಕೂಡ ಅವ್ರು ಹಾಕ್ಕೋತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಟೀ ಶರ್ಟನ್ನು ತೊಗೊಂಡೆ. ಲೈಕ್ ನನಗೆ ಪ್ಯಾಟರ್ನು ಎಲ್ಲ ಚೆನ್ನಾಗಿದೆ ಅನ್ನಿಸ್ತು, ಆದ್ದರಿಂದ ಒಂದು 5-6 ಟೀ ಶರ್ಟನ್ನು ತೊಗೊಂಡಿದ್ದೀವಿ. ಸೊ ಇದು ಸಾಕ್ಸಿನ ಪ್ಯಾಕು 5ರದ್ದು, ಆಮೇಲೆ ಹ್ಯಾಂಡ್ ಕರ್ಚೀಫ್ಸು 3. ಇಷ್ಟನ್ನು ನಾವು ಪರ್ಚೇಸ್ ಮಾಡಿದ್ವಿ. ಆಲ್ಮೋಸ್ಟ್ ನಿಯರ್ ಟು 10,000 ಆಯಿತು ಎಲ್ಲ ಸೇರಿ. ಇವೆಲ್ಲವನ್ನು ಕೂಡ ಪರ್ಚೇಸ್ ಮಾಡಿ ಇಟ್ಟಿದ್ವಿ, ಯಾಕೆಂದರೆ ಊರಿಗೆ ಬೇರೆ ಹೋಗಬೇಕು ಮತ್ತು ಟೈಮ್ ಇರಲ್ಲ ಅಂತ ಹೇಳ್ಬಿಟ್ಟು ಇವುಗಳನ್ನೆಲ್ಲ ಪರ್ಚೇಸ್ ಮಾಡಿದ್ವಿ. ಇನ್ನು ಫ್ರೆಂಡ್ಸ್, ಇದರ ನಂತರ ಆವತ್ತು ಸಾಯಂಕಾಲ, ಸೊ ಮಳೆಗಾಲ ಅಲ್ವಾ, ಮಳೆ ಬರ್ತಾ ಇತ್ತು, ಥಂಡಿ ಥಂಡಿ ವಾತಾವರಣ ಇತ್ತು. ಹಾಗಾಗಿ ಬಟಾಟೆ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ನೆನಪಾಯಿತು ನಾನು Vlog ಕೂಡ ಮಾಡಬೇಕು ಅಂತ. ಓಡಿ ಬಂದು ಕ್ಯಾಮ್ರಾ ಆನ್ ಮಾಡಿಕೊಂಡು ಈಗ ಬಜ್ಜಿಯನ್ನು ಕರಿತಾ ಇದ್ದೀನಿ. ಸೊ ಮಾಮೂಲು ಏನು ಸ್ಪೆಷಲ್ ಏನೂ ಇಲ್ಲ, ನೀವುಗಳೆಲ್ಲ ಹೇಗೆ ಮಾಡ್ತೀರೋ ಹಾಗೇನೆ. ಕಡಲೆ ಹಿಟ್ಟಿಗೆ ಮೆಣಸಿನ ಪುಡಿ, ಉಪ್ಪು, ಸ್ವಲ್ಪ ಹುಳಿ ಪುಡಿ, ಆಮೇಲೆ ಓಂ ಕಾಳು ಅಂತೀವಿ ನಾವು, ಅಜ್ವೈನ್ ಅಂತಾರೇನೋ ಗೊತ್ತಿಲ್ಲ, <coughs> ಸಾರಿ. ಸೊ ಅದನ್ನೆಲ್ಲ ಸೇರಿಸಿ ಡ್ರೈ ಇರುವಾಗಲೇ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಅದನ್ನು ಸ್ಮೂತ್ ಮಾಡಿ ಒಂದು 5 ನಿಮಿಷ ಬಿಟ್ಟೆ. ಮೀನ್ವೈಲ್ ನಾನು ಬಟಾಟೆಯನ್ನು ಹೆಚ್ಕೊಂಡೆ. ಓಕೆ, ಸೊ ಸ್ವಲ್ಪನೇ ಮಾಡಿದ್ದೆ. ಈವನ್ ನಾನು ನನ್ನ ಫುಡ್ ಪ್ರೊಸೆಸರನ್ನು ಕೂಡ ಯೂಸ್ ಮಾಡಿಲ್ಲ, ಹಾಗೆ ಚಾಕುದಲ್ಲೇ ಕಟ್ ಮಾಡಿದ್ದೆ. ಫುಡ್ ಪ್ರೊಸೆಸರ್ ಯೂಸ್ ಮಾಡಿ ಕಟ್ ಮಾಡಿದರೆ ಏನು ಅದರ ಥಿಕ್ನೆಸ್ ಇದೆ ಅಲ್ಲ, ದಪ್ಪ ಬಟಾಟೆದು, ಅದು ಏನು ತುಂಬ ಸರಿಯಾಗಿ ಎಲ್ಲದರದ್ದು ದಪ್ಪ ಸೇಮ್ ಇರುತ್ತೆ, ಆ ಥರ ಕಟ್ಟಾಗತ್ತೆ ಚೆನ್ನಾಗಿ. ಸ್ವಲ್ಪ ಜಾಸ್ತಿ ಮಾಡೋದಿದ್ರೆ ಅದನ್ನು ಯೂಸ್ ಮಾಡ್ಬೋದು. ನಾನು ಸ್ವಲ್ಪನೇ ಮಾಡಿದ್ದೆ, ಯಾಕೆಂದರೆ ನಮ್ಮ ಮನೆಯವರು ಜಾಸ್ತಿ ತಿನ್ನೋದಿಲ್ಲ, ದೊಡ್ಡವನು ಕೂಡ ಜಾಸ್ತಿ ತಿನ್ನಲ್ಲ, ಚಿಕ್ಕ ಮಗ ಮತ್ತು ನಾನು ನಮ್ಮಿಬ್ಬರಿಗೇ ಮೇಜರು. ಸೊ ಸ್ವಲ್ಪನೇ ಮಾಡಿದ್ದೆ. ಇದನ್ನು ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣ ಬರೋವಷ್ಟು ಕರೆದ್ರಾಯಿತು. ಆಲ್ರೆಡಿ ನಾನು ಏನು ಸ್ಟೀಲ್ ಬಂಡಿಯನ್ನೇ ಇಟ್ಟಿದ್ದೀನಿ, ಕಾಪರ್ ಬಾಟಮ್ದು. ಇದು ತುಂಬ ಬೇಗ ಕಾಯತ್ತೆ ಕೂಡ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ ಅಂತ ನಿಮ್ಗೆ ಅನಿಸ್ಬೋದು. ಪ್ರತಿ ಬಾರಿನೂ ಕರಿಯುವಾಗ ನಾನು ಸ್ವಲ್ಪ ಜಾಸ್ತಿ ಎಣ್ಣೆನೇ ಹಾಕ್ತೀನಿ, ಯಾಕೆಂದರೆ ಬೇಗ ಆಗುತ್ತಲ್ಲ ಅದಕ್ಕೆ ಒಂದು. ಎರಡನೇದು, ನಾನು ಅದನ್ನು ಮತ್ತೆ ಮತ್ತೆ ಯೂಸ್ ಮಾಡಲ್ಲ. ಆ ಎಣ್ಣೆನ ಒಮ್ಮೆ ಯೂಸ್ ಮಾಡಿದ ಮೇಲೆ ಅಡುಗೆಗೆ ಯೂಸ್ ಮಾಡಿಬಿಡ್ತೀನಿ, ಹಾಗಾಗಿ ಏನು ತೊಂದರೆ ಇಲ್ಲ. ಆಮೇಲೆ ಬೇಗ ಟೈಮ್ ಸೇವಿಂಗ್ ಅಲ್ಲ, ಅದಕ್ಕೇ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡೆ ನಾನು ಬೇಗ ಬೇಗ ಕರೆದು ಬಿಡ್ತೀನಿ ಹಾಗೆ. ಸೊ ಇದು ತುಂಬಾ ಚೆನ್ನಾಗಿ ಬಂದಿತ್ತು ಅವತ್ತು ಸಾಯಂಕಾಲ.
ಅಂದಹಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗಿದು ಇಷ್ಟ ಆಯಿತು ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕನ್ನು ಕೊಡಿ. ಈ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಶೇರ್ ಮಾಡಿ. ಹಾಗೂ ನಿಮಗೆ ನಿಜವಾಗ್ಲೂ ಏನು ಅನಿಸುತ್ತೆ ವಿಡಿಯೋ ಬಗ್ಗೆ, ಇನ್ನೂ ಏನು ಇಂಪ್ರೂವ್ಮೆಂಟ್ ಬೇಕು ಅಥವಾ ಯಾವ ವಿಷಯದ ಬಗ್ಗೆ ನೀವು ತಿಳ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ, ಈ ರೀತಿ ನಿಮ್ಮ ಅಭಿಪ್ರಾಯವನ್ನು ಈ ವಿಡಿಯೋದ ಕಮೆಂಟಲ್ಲಿ ಹಾಕಿ ಬರೆದು ತಿಳಿಸಿ. ಹಾಗೆಯೇ ಇದರ ಹಿಂದಿನ ವಿಡಿಯೋ ಏನು, hostel ಗೆ ನಿಮ್ಮ ಮಕ್ಕಳನ್ನು ಕಳಿಸ್ಬೇಕಂದ್ರೆ ಏನೇನು ರೆಡಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಡಿಟೇಲ್ ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ಅದರ ಲಿಂಕ್ ಕೂಡ ಸಿಗುತ್ತೆ. ಆ ವಿಡಿಯೋವನ್ನು ಕೂಡ ತಪ್ಪದೇ ನೋಡಿ. ಧನ್ಯವಾದ.